ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವಂತಹ ಒಂದು ಹುಡುಗನಿಗೆ ಬಿದ್ದ ಕನಸು, ಇದು ಕಥೆಯ ಹೆಸರಾಗಿದೆ. ಕಥೆಯ ಆರಂಭ. ಇತ್ತೀಚೆಗೆ ಒಂದು ದಿನ ಹೀಗಾಯಿತು. ಸ್ಥಳ ಭಾರತದ ಒಂದು ರಾಜ್ಯದ ಹಳೆಯ ನಗರ. ಹಳೆಯ ನಗರ ಎಂದ ಮೇಲೆ ಅನೇಕ ಗತಿಸಿ ಹೋದ ಸಾಮ್ರಾಜ್ಯಗಳ, ಈ ಸಾಮ್ರಾಜ್ಯಗಳ ವಂಶೀಕರ ಕತೆಗೋ ಇತಿಹಾಸಕ್ಕೋ ಸಂಬಂಧಿಸಿದಂತೆ ದೇವಸ್ಥಾನಗಳು, ಅರಮನೆಗಳು, ಗುರುಮನೆಗಳು ಇತ್ಯಾದಿಗಳನ್ನು ವಿಪುಲವಾಗಿ ಪಡೆದೋ ಅಥವಾ ಹಿಂದೆ ಹಾಗೆ ಇತ್ತು ಹೀಗೆ ಇತ್ತು ಎಂಬ ಮಾತಿಗೆ ವಸ್ತುವಾಗಿತ್ತು. ಈ ನಗರ ಈಗ ಹಾಳಾಗಿ ಹೋಗಿಲ್ಲ, ಬದುಕಿದೆ. ಇದು ಅನೇಕ ರಾಜವಂಶಸ್ಥರ ಮೂಲಸ್ಥಳ ಅಥವಾ ಅವರ ಮೂಳೆಗಳನ್ನು ಅಡಗಿಸಿಟ್ಟುಕೊಂಡು ಬುಸುಗುಡುತ್ತಿರುವ ಅನೇಕ ಸಮಾಧಿಗಳನ್ನು ಪಡೆದಿರುವ ಪವಿತ್ರ ಸ್ಥಳ ಎಂಬ ಪರಿಮಿತಿಯನ್ನು ಮೀರಿ ಬೆಳೆದಂತಹ ನಗರ. ಇಲ್ಲೊಂದು ವಿಶ್ವವಿದ್ಯಾನಿಲಯ, ಬೆಟ್ಟದ ಮೇಲೊಂದು ದೇವಾಲಯ, ಜೊತೆಗೆ ಒಂದು ಪ್ರಾಣಿ ಸಂಗ್ರಹಾಲಯ ಮತ್ತು ಇನ್ನೂ ಅನೇಕ ಚಿಕ್ಕ ಆಕರ್ಷಣೆಗಳಿಗೂ ಉಂಟು. ಇತ್ತೀಚೆಗೆ ಒಂದು ದಿನ ಹೀಗಾಯಿತು ಎಂದು ಹೊರಟು ಏನನ್ನೋ ಹೇಳುತ್ತಾ ಹೋಗುವುದು ನಮ್ಮ ಸಾಮಾಜಿಕ ಬದುಕಿನ ಅವಿಭಾಜ್ಯ ಅಂಗವಾದುದರಿಂದ ಯಾರೂ ನನ್ನ ನಡೆಯನ್ನು ಟೀಕಿಸುವುದಿಲ್ಲ ಎಂಬ ಖಾತ್ರಿಯಿಂದ ಈಗ ಸರಿಯಾಗಿ ವಿಷಯಕ್ಕೆ ಬರುತ್ತೇನೆ. ಹಳೆಯ ನಗರದ ಸುತ್ತಮುತ್ತ ಅನೇಕ ತಾಲೂಕಿನ ಕೇಂದ್ರಗಳು, ಬೆರಳಲ್ಲಿ ಎಣಿಸಬಲ್ಲ ಜಿಲ್ಲಾ ಕೇಂದ್ರಗಳು, ಅಸಂಖ್ಯಾತ ಹಳ್ಳಿಗಳೂ ಉಂಟು. ಈ ಅಸಂಖ್ಯಾತ ಹಳ್ಳಿಗಳಲ್ಲಿ ಒಂದು ಹಳ್ಳಿಯ ಸಂಸಾರದಲ್ಲಿ ಹೀಗಾಯಿತು. ಈ ಸಂಸಾರದಲ್ಲಿ ತಂದೆ ತಾಯಿ, ಅಣ್ಣ ತಂಗಿ ಇಷ್ಟೇ. ಕುಟುಂಬ ಯೋಜನೆಯ ಮಿತಿಯನ್ನು ಮೀರಿದ, ರಾಷ್ಟ್ರದ ಜನನಿಯಂತ್ರಣ ನೀತಿಗೆ ಬದ್ಧವಾದ ಕುಟುಂಬ. ತಂದೆಗೆ ಸುಮಾರು 44 ವರ್ಷಗಳು, ತಾಯಿಗೆ 28 29 ಎಂದಿಟ್ಟುಕೊಳ್ಳಿ. ಹುಡುಗನಿಗೆ 12 ವರ್ಷಗಳು, ಹುಡುಗಿಗೆ 6 ವರ್ಷಗಳು. ಹಳೆಯ ನಗರದ ಇತಿಹಾಸ ಕೇಳಿ ತಾಯಿಗೆ ತುಂಬ ಕುತೂಹಲ ಉಂಟಾಗಿ ಮಗನನ್ನು ಪ್ರಚೋದಿಸಿ ತನ್ನ ಗಂಡ ಹಳೆಯ ನಗರಕ್ಕೆ ಸಂಸಾರ ಸಮೇತ ಭೇಟಿ ಕೊಡಲು ಒಪ್ಪಿಸಿದಳು. ಇಡೀ ಕುಟುಂಬ ಬಸ್ಸಿನಲ್ಲಿ ಬಂದು ಹಳೆಯ ನಗರದ ಬಸ್ ನಿಲ್ದಾಣದಲ್ಲಿ ಇಳಿಯಿತು. ಬಸ್ ನಿಲ್ದಾಣಕ್ಕೆ ಅಂಟಿಕೊಂಡಂತೆಯೇ ಬಾಣಕ್ಕೆ ತನ್ನ ಕೊಂಬುಗಳನ್ನು ನಿಗುರಿಸಿ ನಿಂತಿರುವ ಒಂದು ದೊಡ್ಡ ಭವನವನ್ನು ಕಂಡ ಮಕ್ಕಳು ಬೆರಗಾಗಿ ಹೋದವು. ಹುಡುಗ ಕುತೂಹಲ ತಡೆಯದೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳತೊಡಗಿದ. ಅಪ್ಪ ಅಪ್ಪ, ಇದೇನಪ್ಪ? ಅರಮನೆ ಕಣೋ. ನಮ್ಮನ್ನು ಆಳುತ್ತಿದ್ದ ಅರಸರು ಇದ್ದ ಮನೆ. ಇಂಥ ಮನೇಲಿ ಎಷ್ಟು ಜನ ಇರ್ಬೋದು? ಎಷ್ಟು ಜನ ಅರಸರು ಇದ್ದರು ಇಲ್ಲಿ? ಹೋಗೋ ಕಮಂಗಿ, ಒಬ್ಬರೇ. ಇನ್ನೇನು ಒಂದು ರಾಜ್ಯಕ್ಕೆ 1000 ರಾಜರು ಇರ್ತಾರೆ ಎಂದುಕೊಂಡಾ? ಈ ಉತ್ತರದಿಂದ ಹುಡುಗನ ಉತ್ಸಾಹ ಕುಗ್ಗಬಹುದೆಂದು ಭಾವಿಸಿದ್ದ ಅಪ್ಪನ ನಿರೀಕ್ಷೆ ತಪ್ಪಾಯಿತು. ಒಂದು ರಾಜ್ಯಕ್ಕೆ ಒಬ್ಬ ರಾಜ ಸರಿ, ಆದರೆ ಅವನಿಗೆ ಲೆಕ್ಕವಿಲ್ಲದಷ್ಟು ಜನ ಹೆಂಡತೀರು ಇರಬೇಕು ಅಲ್ವಾ? ನೂರಾರು ಜನದ ಅಂತಃಪುರವೇ ಉಂಟು. ಹುಡುಗರಿಗೆ ಅಪ್ಪನ ಈ ಉತ್ತರ ಸ್ವಲ್ಪ ಗೊಂದಲವನ್ನುಂಟು ಮಾಡಿತು. ತಮ್ಮ ಅಪ್ಪನಿಗೆ ಅವ್ವ ಒಬ್ಬಳೇ ಹೆಂಡತಿ, ರಾಜನಿಗೇಕೆ ನೂರಾರು ಜನ ಹೆಂಡತಿದಿರು?
ಥೂ, ತುಂಬ ಕೆಟ್ಟ ರಾಜನಿರಬೇಕು ಇತ್ಯಾದಿ ಅಭಿಪ್ರಾಯಗಳು ಮೂಡಿದರೂ ಈ ವಿಷಯವನ್ನು ಇಲ್ಲಿಗೇ ಮೊಟಕುಗೊಳಿಸಿ ಅರಮನೆಯನ್ನು ನೋಡಲು ಇಡೀ ಸಂಸಾರವೇ ಸರಸರನೆ ಹೆಜ್ಜೆ ಹಾಕಿತು. ಅಪ್ಪನಿಗೆ ಅರಮನೆಯ ನೋಟದಲ್ಲಿ ಅಷ್ಟೇನೂ ಕುತೂಹಲವಿರಲಿಲ್ಲ. ಅವ್ವ ಮತ್ತು ಮಕ್ಕಳು ರೆಪ್ಪೆ ಆಡಿಸದೆ ತೆರೆದ ಬಾಯಿ ಮುಚ್ಚದೆಯೇ ಅರಮನೆಯನ್ನು ನೋಡಿದರು. ಒಳಕ್ಕೆ ಹೋಗುವ ಬಾಗಿಲ ಬಳಿ ಕುದುರೆಗಳ ಮೇಲೆ ಕುಳಿತ ಬಂದೂಕುಧಾರಿ ಜನರನ್ನು ಕಂಡು ಸ್ವಲ್ಪ ಕಸಿವಿಸಿ ಎನ್ನಿಸಿ ಮನಸ್ಸಿನ ಒಳಗೊಳಗೆ ಬೆಚ್ಚಿದರೂ ಅರಮನೆಯ ವೈಭವಕ್ಕೆ ಮೆಚ್ಚಿ ತಲೆದೂಗಿದರು. ಹುಡುಗ ತಮ್ಮ ಮನೆಗೂ ಅರಮನೆಗೂ ಹೋಲಿಸಿ ಮನಸ್ಸಿನಲ್ಲಿಯೇ ಇದ್ದರೆ ಇಂಥ ಅರಮನೆಯಲ್ಲಿರಬೇಕು ಎನ್ನಿಸಿ ಒಂದಿಷ್ಟು ಕ್ಷಣಗಳು ತನ್ನ ಅಪ್ಪ ಅವ್ವ ರಾಜ ರಾಣಿಯರಂತೆ ತಾನು ಮತ್ತು ತನ್ನ ತಂಗಿ ರಾಜಕುಮಾರ ರಾಜಕುಮಾರಿ ಎಂದು ಭ್ರಮಿಸಿ ಆನಂದಿಸಿದ. ಕಲ್ಪನಾಲೋಕ ಅಳಿಸಿಹೋದ ಮೇಲೆ ಕೇಳಿದ, ಅಪ್ಪ, ಈ ಅರಮನೆಯನ್ನು ರಾಜರೇ ಕಟ್ಟಿದರೇ? ಇಲ್ಲ ಕಣೋ, ಜನರು ಕಟ್ಟಿದರು. ಯಾಕೆ? ರಾಜಬೊಕ್ಕಸದಿಂದ ಜನರಿಗೆ ಕೂಲಿ ಕೊಟ್ಟು ದುಡಿಸಿ ಕಟ್ಟಿಸಿದರು. ರಾಜ ಬೊಕ್ಕಸಕ್ಕೆ ಹಣ ಎಲ್ಲಿಂದ ಬಂತಪ್ಪ? ಜನರಿಂದ ತೆರಿಗೆ ಅಂದರೆ ನಾವೆಲ್ಲ ಭೂಕಂದಾಯ ಕೊಡ್ತೀವಿ ನೋಡು ಶ್ಯಾನುಭೋಗರಿಗೆ, ಅಂಥ ದುಡ್ಡಿನಿಂದ. ಹಂಗಾದ್ರೆ ಇದು ಜನರ ದುಡ್ಡಿನಿಂದ ಕಟ್ಟಿಸಿದ್ರು, ಹಂಗಾದ್ರೆ ಮತ್ತೆ ಇದು ಜನರದ್ದೇ ಆಯಿತಲ್ಲ, ರಾಜನದ್ದು ಹೆಂಗಾಯ್ತಪ್ಪ? ನೋಡೋ ಮಗ, ಮೆಲ್ಲಗೆ ಮಾತಾಡು, ದುಡ್ಡು ಯಾರದೇ ಆದರೂ ಅರಮನೆ ರಾಜರ ಆಸ್ತಿ. ಅಪ್ಪ, ರಾಜ ಬೆವರು ಸುರಿಸೊಲ್ಲ. ಇಂಥ ದೊಡ್ಡ ಮನೆ ಅಂದರೆ ನನಗೆ ನಂಬೋಕೆ ಆಗೋಲ್ಲ. ನಮ್ಮ ಪುಸ್ತಕದಲ್ಲಿ ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಹೇಳವರಲ್ಲ. ಮಗನ ಈ ಪ್ರಶ್ನೆಗಳು ತುಂಬ ಜಟಿಲತೆಯ ಕಡೆ ಒಯ್ಯುತ್ತಿರುವುದನ್ನು ಗಮನಿಸಿದ ಅಪ್ಪ ವಿಷಯವನ್ನೇ ಬದಲಾಯಿಸಿಬಿಟ್ಟ. ಲೋ, ಅರಮನೆ ವಿಷಯ ಈಗ ನಮಗ್ಯಾಕೋ? ರಾಜರ ಕಾಲ ಮುಗಿಯಿತು. ಈಗ ನಮ್ಮ ದೇಶದಲ್ಲಿರೋದು ನಮ್ಮ ರಾಜ್ಯ. ನಮ್ಮ ರಾಜ್ಯ ಎಂಬ ಪದ ತನ್ನ ಕಿವಿಯ ಮೇಲೆ ಬಿದ್ದುದೇ ತಡ ಹುಡುಗ ಖುಷಿ ಆಗಿಹೋದ. ಹಂಗಾದ್ರೆ ಈ ಅರಮನೆ ನಮ್ಮದು. ನೀನು ರಾಜ, ಅವ್ವನೇ ರಾಣಿ, ನಾವಿಬ್ಬರೂ ರಾಜಕುಮಾರ ರಾಜಕುಮಾರಿಯರು ಎಂದು ಠೀವಿಯಿಂದ ಎದೆ ಉಬ್ಬಿಸಿ ಮೀಸೆ ತಿರುಗಿಸುವವನಂತೆ ನಟಿಸಿ, ಭಲಾ ಭಲಿರ ಭುವನ ಈ ಧರೆಯೊಳು ಎನಗ ಸಮನಾರರು ಇಹರೈ ಮಂತ್ರಿವರ್ಯ, ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆಗಳು ಚೆನ್ನಾಗಿ ಕಾಲಕಾಲಕ್ಕೆ ಆಗುತ್ತಿರುವವೋ ತಿಳಿಸುವಂತವನಾಗು ಎಂದು ಗ್ರಾಮ್ಯ ನಾಟಕಗಳು ಅವನ ಮೇಲೆ ಮಾಡಿರುವ ಪರಿಣಾಮವನ್ನು ಅಭಿನಯಿಸಿ ತೋರಿಸಿಯೇ ಬಿಟ್ಟ. ಅವನ ತಂಗಿ ಖುಷಿಪಟ್ಟು ಬಿದ್ದು ಬಿದ್ದು ನಕ್ಕು ಬಿಟ್ಟಳು. ಅಪ್ಪ ಅವ್ವನಂತೂ ಮಗನ ಪ್ರತಿಭಾ ಪ್ರದರ್ಶನಕ್ಕೆ ಖುಷಿ ಪಟ್ಟಿದ್ದೇ ಪಟ್ಟಿದ್ದು. ಅಪ್ಪ ಸರ್ರನೆ ಮತ್ತೆ ವಿಷಯಕ್ಕೆ ಬಂದುಬಿಟ್ಟ. ಲೋ ಕೋತಿ, ನಮ್ಮ ರಾಜ್ಯ ಅಂದರೆ ನಮ್ಮ ಮನೇದಲ್ವೋ, ಜನರ ರಾಜ್ಯ ಅಂತ. ನೀನು ಇಷ್ಟು ದಡ್ಡ ಅಂತ ನಾನು ತಿಳ್ಕೊಂಡಿರಲಿಲ್ಲ. ದಡ್ಡ ಕಣೋ ನೀನು.
ಪ್ರತಿ ವರ್ಷ ಆಗಸ್ಟ್ 15ನೇ ತಾರೀಕು ನಾವು ಏನನ್ನು ಆಚರಿಸ್ತೀವಿ ಹೇಳುವಂತೆ? ನಿನ್ನ ಬುದ್ಧಿವಂತಿಕೆ ಬೇಳೆಕಾಳೆಲ್ಲ ಗೊತ್ತಾಯ್ತದೆ. ಆಗಸ್ಟ್ 15ನೇ ತಾರೀಕು ಹಾಂ, ಓ ಅದು ಏನಪ್ಪಾ ಅಂದರೆ ಸ್ವತಂತ್ರ ದಿನಾಚರಣೆ ಅಲ್ವಾ? ರೈಟ್. ಅವತ್ತಿನಿಂದ ಪರಂಗಿಯೋರು ನಮ್ಮ ದೇಶದಿಂದ ತೊಲಗಿದ್ರು. ಈ ಅರಮನೆ ರಾಜರೆಲ್ಲ ಮೂಲೆ ಸೇರಿದ್ದು. ನಮ್ಮ ದೇಶಕ್ಕೆ ಸ್ವತಂತ್ರ ಬಂತು. ಇದನ್ನು ಪಡಿಬೇಕಾದ್ರೆ ತಿಲಕ್, ಮಹಾತ್ಮ ಗಾಂಧಿ, ಪಟೇಲ್, ರಾಜೇಂದ್ರ ಪ್ರಸಾದ್ ಇನ್ನೂ ಲಕ್ಷ ಲಕ್ಷ ಜನ ಹೋರಾಡಿದರು. ಜೈಲು ಅನುಭವಿಸಿದರು. ಎಷ್ಟೋ ಜನ ಗುಂಡಿಗೆ ಬಲಿಯಾದರು. ಗಲ್ಲಿನ ನೇಣುಗಂಬಗಳಿಗೆ ತಲೆ ಒಡ್ಡಿದರು. ನಿನಗೆ ಆವತ್ತು ಹೇಳಲಿಲ್ವಾ ಭಗತ್ ಸಿಂಗ್, ರಾಜಗುರು, ಸುಖದೇವ್, ಚಂದ್ರಶೇಖರ್ ಆಜಾದ್, ಆಮೇಲೆ ಮದನ್ಲಾಲ್ ಧಿಂಗ್ರಾ. ಜಲಿಯನ್ ವಾಲಾಬಾಗ್ ಪ್ರಕರಣ ಎಲ್ಲಾನೂ? ನೋಡು ಅಲ್ಲಿ ಏನು ಕಾಣಿಸ್ತಾ ಅದೆ ಅಂತ ಎಂದು ಅಪ್ಪ ಅರಮನೆಯ ಮುಂಭಾಗದಲ್ಲಿ ಸುಮಾರು ಒಂದು ಫರ್ಲಾಂಗು ದೂರದಲ್ಲಿ ಒಂದು ಮಂಟಪದ ಕೆಳಗೆ ಪ್ರತಿಷ್ಠಾಪನೆ ಮಾಡಿರುವ ಒಂದು ವಿಗ್ರಹದ ಕಡೆ ಕೈ ತೋರಿಸಿದ. ಯಾವುದೋ ದೇವರ ಮಂಟಪ ಇರಬೇಕು. ನಿನ್ನ ತಲೆ ನಡಿ. ಅಲ್ಲೊಂದು ನಯವಾದ ಅಮೃತದ ಕಲ್ಲಿನ ಮೇಲೆ ಕನ್ನಡದಲ್ಲಿ ಇಂಗ್ಲಿಷ್ನಲ್ಲಿ ಆ ಮಂಟಪಾನ ವಿಗ್ರಹನ ಯಾಕೆ ಯಾವತ್ತು ಕಟ್ಟಿಸಿದರು ಅಂತ ಕೆತ್ತು ನಿಲ್ಲಿಸವ್ರೆ, ಓದಿ ತಿಳ್ಕೋವಂತೆ. ಇದ್ದಕ್ಕಿದ್ದಂತೆಯೇ ಪ್ರಸ್ತಾಪಕ್ಕೆ ಬಂದ ಈ ವಿಷಯದಿಂದ ತಾಯಿ ಮಕ್ಕಳ ಎದೆಯಲ್ಲಿ ಹೊಸ ಉತ್ಸಾಹ, ಕುತೂಹಲ ಭುಗಿಲ್ ಎಂದು ಉರಿಯತೊಡಗಿದವು. ಸರಸರನೆ ಮಂಟಪದ ಕಡೆ ಹೆಜ್ಜೆ ಹಾಕಿ ಅದರ ಮುಂದೆ ನಿಂತರು. ನೋಡಿದರು. ಅದು ಒಂದು ಹುಡುಗ ಗಾಂಧಿ ಟೋಪಿಯನ್ನು ಹಾಕಿಕೊಂಡು, ದಾಪುಗಾಲು ಹಾಕಿಕೊಂಡು, ಕೈಯಲ್ಲಿ ಬಾವುಟ ಹಿಡಿದುಕೊಂಡು ನಿಂತಿರುವ ವಿಗ್ರಹ. ಅದರ ಪಕ್ಕದಲ್ಲೇ ಅಮೃತಶಿಲೆಯ ಮೇಲೆ ಹೀಗೆ ಬರೆದಿತ್ತು. ಅಪ್ಪ ಓದಲು ಪ್ರಯತ್ನಿಸಿದ. ಹುಡುಗ ನಾನೇ ಓದಿ ತಿಳಿಸುವುದಾಗಿ ಓದತೊಡಗಿದ. ಈ ಸ್ಮಾರಕದ ಹಿಂದೆ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದ ಕಥೆಯ ಮೈನವಿರೇಳುವ ಘಟನೆ ಇದೆ. ಈ ವಿಗ್ರಹ ಕರುಣಾಕರ ಎಂಬ ಹುಡುಗನದು. ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಎಂದು ಕರೆ ಕೊಟ್ಟಾಗ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿದ್ದ ಕಾಂಗ್ರೆಸ್ ಪಕ್ಷದ ಧ್ವಜವನ್ನು ಅರಮನೆಯ ಗೋಪುರದ ಮೇಲೆ ಹಾರಿಸಲೆಂದು ಹೊರಟಿದ್ದ ಜನರ ಗುಂಪನ್ನು ಬ್ರಿಟಿಷ್ ಹಾಗೂ ದೇಶೀಯ ರಾಜರ ಪೊಲೀಸ್ ಪಡೆಗಳು ತಡೆದು ಲಾಠಿ ಪ್ರಹಾರ ಮಾಡಿದರು. ರಕ್ತ ಚೆಲ್ಲಿ ಅನೇಕರು ಮೂರ್ಛೆ ಹೋದರು. ಆದರೆ ಒಬ್ಬ ದಿಟ್ಟ ಹುಡುಗ ಅಸಾಧಾರಣ ಧೈರ್ಯದಿಂದ ಬಾವುಟವನ್ನು ಹಿಡಿದುಕೊಂಡು ಪೊಲೀಸರ ಕಣ್ಣು ತಪ್ಪಿಸಿ ಅರಮನೆಯ ಕಡೆ ಓಡತೊಡಗಿದಾಗ ಬ್ರಿಟಿಷ್ ಸೈನಿಕರ ಗುಂಡುಗಳ ಸುರಿಮಳೆಗೆ ತುತ್ತಾಗಿ ಇಲ್ಲಿ ಪ್ರಾಣಬಿಟ್ಟ. ಪರತಂತ್ರದಿಂದ ನಮ್ಮ ವಿಶಾಲ ದೇಶ ಬಿಡುಗಡೆ ಹೊಂದಿ ನಮ್ಮ ಜನರೆಲ್ಲ ಹಸಿವಿನಿಂದ, ಬಡತನದಿಂದ, ಅಜ್ಞಾನದಿಂದ, ಅನಕ್ಷರತೆಯಿಂದ ವಿಮುಕ್ತರಾಗಿ ಜೊತೆಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಯಾವ ಭೀತಿ ಇಲ್ಲದೆಯೇ ವ್ಯಕ್ತಪಡಿಸಲು ಕರುಣಾಕರನಂತೆ ಅಸಂಖ್ಯಾತ ಜನ ತಮ್ಮ ರಕ್ತವನ್ನು ಇಲ್ಲಿ ಚೆಲ್ಲಿದ್ದಾರೆ. ದೇಶದ ಮೂಲೆ ಮೂಲೆಯಲ್ಲೂ ಕರುಣಾಕರನಂಥ ಬಾಲಕರು ಬಲಿದಾನ ಮಾಡಿದ್ದಾರೆ. ಕರುಣಾಕರ ಸದಾ ನಮ್ಮ ಯುವಕರ ಶಕ್ತಿಯ ಸಂಕೇತ.
ಹುಡುಗ ಓದಿ ಮುಗಿಸಿದಾಗ ಅವನ ಕಣ್ಣಾಲಿಗಳು ನೀರಿನಲ್ಲಿ ಮುಳುಗಿ ಗಂಟಲಿನಿಂದ ಸದ್ದು ಸ್ಪಷ್ಟವಾಗಿ ಹೊರಡುವುದೇ ಕಷ್ಟವಾಯಿತು. ಅವನ ತಂಗಿಯಂತೂ ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಟಳು. ಅವ್ವ ಕರುಣಾಕರನ ವಿಗ್ರಹವನ್ನು ತನ್ನ ಮಗನ ವಿಗ್ರಹಕ್ಕಿಂತಲೂ ಹೆಚ್ಚು ಪ್ರೀತಿಯಿಂದ ಮುಖವನ್ನು ಧ್ವಜವನ್ನು ಹಿಡಿದು ನಿಂತಿರುವ ಅವನ ಕೈಗಳನ್ನು ನೇವರಿಸಿದಳು. ಹುಡುಗ ಧ್ವಜವನ್ನು ಅತ್ಯಂತ ಗೌರವದಿಂದ ಮುಟ್ಟಿ ಕಣ್ಣಿಗೊತ್ತಿಕೊಂಡ. ಒಂದಷ್ಟು ನಿಮಿಷಗಳು ಅವರ ಸುತ್ತಲಿನ ವಾತಾವರಣ ಮೌನವಾಗಿತ್ತು. ಅಪ್ಪ ಹೇಳಿದ, ತಿಳಿದುಕೊಂಡ್ಯಾ ನಮ್ಮ ಸ್ವಾತಂತ್ರ್ಯಕ್ಕೆ ಎಂತೆಂಥವರು ತಮ್ಮ ಪ್ರಾಣವನ್ನು ಬಲಿ ಕೊಟ್ಟಿದ್ದಾರೆ ಅಂತ? ಹುಡುಗ ಹ್ಞೂ ಎನ್ನುವಂತೆ ತಲೆ ಆಡಿಸಿದ. ಅವ್ವ ಕಣ್ಣೊರೆಸಿಕೊಂಡಳು. ಹುಡುಗಿಯಂತೂ ಇನ್ನೂ ಬಿಕ್ಕುತ್ತಿದ್ದಳು. ಅರಮನೆ ನೋಡಿದಾಗ ಮಕ್ಕಳಿಗಿದ್ದ ಉತ್ಸಾಹ ಕರುಣಾಕರನ ಸ್ಮಾರಕ ಮಂಟಪದಲ್ಲಿ ಅಳಿಸಿ ಹೋದುದನ್ನು ಕಂಡು ತಾನು ಇವರಿಗೆ ಮೊದಲು ಪ್ರಾಣಿ ಸಂಗ್ರಹಾಲಯವನ್ನು ತೋರಿಸಿದ್ದರೆ ಅಲ್ಲಿರುವ ವಿಚಿತ್ರ ಜೀವಂತ ಪ್ರಾಣಿಗಳನ್ನು ಕಂಡು ತುಂಬ ಆನಂದಿಸಿ ಕುಪ್ಪಳಿಸುತ್ತಿದ್ದರು ಎನಿಸಿತು. ತನ್ನ ತಪ್ಪಿಗೆ ತಾನೇ ಒಳಗೊಳಗೆ ನಾಚಿಕೆಪಟ್ಟು, ಇನ್ನು ನಡೀರಿ, ಝೂ ಗಾರ್ಡನ್ಗೆ ಹೋಗುವ, ಅಲ್ಲಿ ನಿಮಗೆ ಒಳ್ಳೆ ತಮಾಷೆ ಸಿಗ್ತದೆ ಎಂದು ಮಂಟಪವನ್ನು ತ್ಯಜಿಸಿ ಭಾರವಾದ ಹೆಜ್ಜೆಗಳಿಂದ ಕಾಲು ಹಾದಿಯಲ್ಲಿ ಝೂ ಗಾರ್ಡನ್ ಕಡೆ ಹೆಜ್ಜೆ ಹಾಕಿದರು. ಹಿಂಗೆ ಒಂದು 5 ನಿಮಿಷ ನಡೆದಿರಬಹುದು. ಹುಡುಗನ ದೃಷ್ಟಿ ಒಂದು ವಿಶಾಲವಾದ ವಿಚಿತ್ರವಾದ ಕಲ್ಲು ಹಾಗೂ ಸರಳುಗಳು ಎದ್ದು ಕಾಣುವ ಒಂದು ದೊಡ್ಡ ಕಟ್ಟಡದ ಮೇಲೆ ಬಿತ್ತು. ಅದರ ಮುಂದೆಯೇ ಒಂದು ಬೋರ್ಡನ್ನು ತೂಗಿಹಾಕಿತ್ತು. ಬಂದಿ ಖಜಾನೆ, ಜೈಲ್ ಎಂದು ಓದಿದ. ಅಪ್ಪ, ಜೈಲಿನಲ್ಲಿ ಅಲ್ವಾ ಕಳ್ಳತನ ಮಾಡಿದೋರು ಕೂಡಿಹಾಕೋದು, ಆಮ್ಯಾಲೆ ಗಲ್ಲಿಗೇರಿಸೋದು? ಹ್ಞೂ, ಸುಮ್ಮನೆ ಬಾ ಮರಿ, ಅದೆಲ್ಲ ಯಾಕೆ ತಲೆ ಕೆಡ್ಸ್ಕೋತಿ ಎಂದು ಅಪ್ಪ ಜೈಲಿನ ಸುದ್ದಿ ಎತ್ತುತ್ತಲೇ ಬೇಸರದಿಂದ ಉತ್ತರಿಸಿದ. ಝೂ ಗಾರ್ಡನ್ನು ಹೊಕ್ಕಿದುದೇ ತಡ ಮಕ್ಕಳಿಗೆ ಒಂದು ಹೊಸ ಪ್ರಪಂಚವನ್ನೇ ಕಂಡಂತಾಯಿತು. ಹಾವು, ಮೊಲ, ವಿಚಿತ್ರ ಪಕ್ಷಿಗಳು, ನರಿ, ತೋಳ, ಕರಡಿ, ಜಿರಾಫೆ, ನೀರುಕುದುರೆ, ಮೊಸಳೆ, ಹುಲಿ, ಸಿಂಹ, ಒಂಟೆ, ಆನೆ, ಅವುಗಳ ಮರಿ, ಚಿರತೆ ಮತ್ತು ಅದರ ಕುಟುಂಬ, ವಿಚಿತ್ರ ಕೋತಿಗಳು, ಕಾಡು ಮನುಷ್ಯ, ಒಂದೇ ಎರಡೇ ಹುಡುಗನಿಗೆ ಕರುಣಾಕರನ ಮಂಟಪದಲ್ಲಿ ಇದ್ದ ದುಃಖ, ಜೈಲನ್ನು ಕಂಡಾಗ ಆದ ಭಯ ಎಲ್ಲ ಮಾಯವಾಗಿ ಮನಸ್ಸು ಉಲ್ಲಾಸಗೊಂಡಿತು. ಉಲ್ಲಾಸದೊಡನೆ ಅವನ ಬುದ್ಧಿಯೂ ಸ್ವಲ್ಪ ಚುರುಕಾಗಿ ಕೆಲಸ ಮಾಡತೊಡಗಿತು. ಅಪ್ಪ ಎಂದ. ಏನೋ ತಿರ್ಗಾ ನಿನ್ ರಗಳೆ ಪ್ರಾರಂಭವಾಯಿತು ಎಂದು ಅಪ್ಪ ನಕ್ಕ. ಝೂ ಗಾರ್ಡನ್ ಒಂದು ಥರ ಜೈಲು ಇದ್ದಂಗಲ್ವಾ? ಇಲ್ಲಿ ಪ್ರಾಣಿಗಳೆಲ್ಲಾನು ಬೋನಿನಲ್ಲಿ, ಪಂಜರದಲ್ಲಿ, ಗುಹೆಗಳಲ್ಲಿ ಮಡಗವ್ರೆ. ಇವು ಏನು ತಪ್ಪು ಮಾಡವೆ? ಜೈಲಿನಲ್ಲಾದ್ರೂ ಕಳ್ಳ ಕಾಕರ ಮಡಗವ್ರಪ್ಪ, ನ್ಯಾಯ. ಇಲ್ಲಿ ಈ ಪ್ರಾಣಿಗಳನ್ನೆಲ್ಲ ಬಂಧಿಸಿ ಇಡದೆ ಹೋಗಿದ್ರೆ ನೀನು ಏನು ಮಣ್ಣು ನೋಡ್ತಿದ್ದೆ? ಮನಸ್ಸಿಗೆ ಮೀರಿದ ಮಾತು ಆಡಬಾರ್ದು, ಸುಮ್ಮನಿರು. ಅಲ್ಲಪ್ಪ, ಬೇಕಾದ್ರೆ ಹುಲಿ, ಸಿಂಹ, ಕರಡಿ, ಚಿರತೆ, ತೋಳ ಇವುಗಳನ್ನು ಹಿಡೀಲಿ, ಈ ರೀತಿ ಕೂಡು ಹಾಕಲಿ, ಇನ್ನು ಬೇಕಾದ್ರೆ ಆ ಆನೆಗಳನ್ನೂ ಹಿಡಿದು ಹಾಕಲಿ. ಆದರೆ ಈ ನವಿಲು, ಮೊಲ, ಈ ಹಕ್ಕಿಗಳು, ಜಿಂಕೆಗಳು?
ಇವೆಲ್ಲಾನೂ ಸುಮ್ನೆ ಇಡು, ಕೂಡುಹಾಕೋದು ಅಂದ್ರೆ ಯಾವ ನ್ಯಾಯ? ಎಂದು ಹುಡುಗ ಅಪ್ಪನಿಗೆ ಮರುಸವಾಲು ಎಸೆದೇ ಬಿಟ್ಟ. ನೋಡು, ಈಗ ಕೆಲವು ಪಕ್ಷಿಧಾಮಗಳು ಮತ್ತು ಅಭಯಾರಣ್ಯಗಳು ಅಂತ ಮಾಡವ್ರೆ. ಅಲ್ಲಿ ಪ್ರಾಣಿಗಳಿಗೆ ಯಾವ ಭಯವೂ ಇಲ್ಲ. ಪಂಜರದ ನೋವು, ಗುಹೆಯ ಹಿಂಸೆ ಏನೇನೂ ಇಲ್ಲ. ಆನಂದವಾಗಿರ್ತವೆ. ಬೇಕಾದ್ರೆ ಮುಂದಿನ ಸಲ ನಿಮ್ಮ ಮೇಷ್ಟ್ರಿಗೆ ಹೇಳಿ ಅಲ್ಲಿಗೊಂದು ಟೂರು ಇಡಿಸ್ತೀನಿ. ಸುಮ್ನಿರು. ಈಗ ಸುಮ್ನೆ ನೋಡು, ನೋಡು. ನೋಡು, ಹುಲಿ ಹೇಗೆ ನಮ್ಮನ್ನೇ ಬೋನಿನ ಸಂದಿನಿಂದ ನೋಡ್ತಾ ಇದೆ. ಪಾಪ ಮುಂಡೇದು ಬಡಕಲು ಬಡಕಲು ಆಗೋಗಿದೆ ಅಪ್ಪಾ. ಈ ಕಾಡು ಮನುಷ್ಯ ಮನುಷ್ಯನ ತಾತ ಮುತ್ತಾತ ಅಂತ ಪುಸ್ತಕದಲ್ಲಿ ಹೇಳದಲ್ಲ. ನಾವೆಲ್ಲ ಈ ಕಾಡು ಮನುಷ್ಯನ ಥರವೇ ಇದ್ದುಬುಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ವೇ? ಯಾವ ಕಾಟವೂ ಇರ್ತಿರ್ಲಿಲ್ಲ. ಇಡೀ ದೇಶದ ತುಂಬ, ಏಕೆ ಇಡೀ ಪ್ರಪಂಚದ ತುಂಬ ಕಾಡು ಮನುಷ್ಯರು. ಎಷ್ಟು ಚೆನ್ನಾಗಿರ್ತಿತ್ತು. ಅರಮನೆಗಳು, ದೇವಸ್ಥಾನಗಳು, ಜೈಲು, ಈ ಝೂ ಗಾರ್ಡನ್, ನಮ್ಮಂಥ ಹುಡುಗರು ಮೇಷ್ಟ್ರ ಕೈಲಿ ಏಟು ತಿನ್ನೋದು, ಕರುಣಾಕರನಂಥ ಹುಡುಗ ಸಾಯೋದು ಯಾವುದೂ ಇರ್ತಿರ್ಲಿಲ್ಲ ಎಂದು ತನ್ನ ಕಲ್ಪನೆಯ ಸಾಮ್ರಾಜ್ಯವನ್ನು ಕಣ್ಣಲ್ಲಿ ಮೂಡಿಸುವಂತೆ ಕಣ್ಮುಚ್ಚಿ ತಲೆದೂಗಿದ. ಅಯ್ಯೋ ನಡಿಯೋ ಕೋತಿ ನನ್ಮಗ್ನೇ, ನಿನಗೆ ಮೈಲಿ ಮಾಂಸ ಇಲ್ದೇ ಇದ್ರೂ ಅದೇನು ಮಾತೋ ಅದೇನು ಕತೆಯೋ, ಮುಂದೆ ಅದೇನು ಆಗ್ತೀಯೋ ಎಂದು ತನ್ನ ಮಗನ ಆಲೋಚನೆಗಳ ಸರಪಳಿಯನ್ನು ಕಂಡು ಒಳಗೊಳಗೇ ಆನಂದಿಸಿದ. ಇಡೀ ಕುಟುಂಬ ಊರಿಗೆ ಹಿಂತಿರುಗಿತು. ಆ ರಾತ್ರಿ ಹುಡುಗನಿಗೊಂದು ಕನಸು ಬಿತ್ತು. ತನ್ನ ಸ್ಕೂಲಿನ ಹುಡುಗರೊಡನೆ ತನ್ನ ಮೇಷ್ಟ್ರುಗಳ ನೇತೃತ್ವದಲ್ಲಿ ಪಕ್ಷಿಧಾಮ ಹಾಗೂ ಅಭಯಾರಣ್ಯವನ್ನು ನೋಡಿಕೊಂಡು ಬರಲು ಹೊರಟಿದ್ದಾನೆ. ಬಸ್ಸು ಗುಯ್ಗುಡುತ್ತಾ ಇಳಿಜಾರು ಇಳಿದು ಬೋರೆ ಹತ್ತಿ ಮಧ್ಯಾಹ್ನದ ಹೊತ್ತಿಗೆ ಪಕ್ಷಿಧಾಮವನ್ನು ತಲುಪಿತು. ಹುಡುಗರೆಲ್ಲ ಪಕ್ಷಿಗಳ ಜೊತೆಯಲ್ಲಿ ಪಕ್ಷಿಗಳಾಗಿ ಓಡಾಡಿದರು. ಮೇಷ್ಟ್ರುಗಳು ತಮ್ಮ ಅರೆಬರೆ ಜ್ಞಾನವನ್ನು ಪಕ್ಷಿಗಳ ಹುಟ್ಟು ಸಾವಿನ ಬಗ್ಗೆ ಪ್ರದರ್ಶಿಸಿದಾಗ ಕೇಳಿ ಖುಷಿಪಟ್ಟರು. ನಂತರ ಊರಿನಿಂದ ಮಾಡಿಸಿಕೊಂಡು ಹೋಗಿದ್ದ ಮೊಸರನ್ನ, ಹುಳಿ ಅನ್ನ ತಿಂದು ಅಲ್ಲೇ ಹರಿಯುತ್ತಿದ್ದ ನದಿಯ ನೀರು ಕುಡಿದು ತೇಗಿದರು. ಪಕ್ಷಿಧಾಮದಿಂದ ಅಭಯಾರಣ್ಯಕ್ಕೆ ಸುಮಾರು 12 ಮೈಲಿಗಳು. ಬಸ್ಸು ಆ ಕಡೆಗೆ ಪ್ರಯಾಣ ಬೆಳೆಸಿತು. ಅಭಯಾರಣ್ಯವನ್ನು ತಲುಪಿದ್ದೂ ಆಯಿತು. ಹುಡುಗರು ಜಿಂಕೆ, ಕಾಡುಕುರಿ, ಕಾಡುದನ ಮತ್ತು ವಿವಿಧ ಬಗೆಯ ಕೋತಿಗಳನ್ನು ಕಾಡಿನಲ್ಲಿಯೇ ನೋಡಲು ಸಿಕ್ಕಿದ್ದ ಅವಕಾಶಕ್ಕಾಗಿ ಆನಂದದಿಂದ ಕೆಳಕ್ಕಿಳಿದರು. ಮೇಷ್ಟರು ಎಚ್ಚರಿಕೆಯಿಂದ ಇರುವಂತೆ ಹುಡುಗರಿಗೆಲ್ಲ ತಿಳಿಸಿದಂತೆಯೇ ಅಭಯಾರಣ್ಯವನ್ನು ಕಾಯುತ್ತಿದ್ದ ಕೆಲವು ಅಧಿಕಾರಿಗಳು ಬಂದು ಮೇಷ್ಟ್ರುಗಳಿಗೆ ಮತ್ತು ಹುಡುಗರಿಗೆ ಒಂದು ಬೋರ್ಡು ತೋರಿಸಿ ಓದಿಕೊಳ್ಳುವಂತೆ ಹೇಳಿದರು. ಅಲ್ಲಿ ಹೀಗೆ ಬರೆದಿತ್ತು: ನಶಿಸಿ ಹೋಗುತ್ತಿರುವ ವನ್ಯ ಮೃಗಗಳನ್ನು ಕಾಪಾಡಿ ನಮ್ಮ ಮುಂದಿನ ಜನಾಂಗಕ್ಕೆ ಈ ಪ್ರಾಣಿಗಳನ್ನು ನೋಡುವ ಆನಂದಿಸಿದ ಅವಕಾಶವನ್ನು ಉಳಿಸಿಕೊಳ್ಳಲು ಈ ಅಭಯಾರಣ್ಯವನ್ನು ರಚಿಸಲಾಗಿದೆ. ಪ್ರಾಣಿಗಳಿಗೆ ಯಾರೂ ಯಾವ ಬಗೆಯ ಹಿಂಸೆ ಮಾಡಬಾರದು. ಯಾರಾದರೂ ಶಿಕಾರಿಗಳು ಅಪ್ಪಿತಪ್ಪಿ ಪ್ರಾಣಿಗಳನ್ನು ಬೇಟೆ ಆಡಿ ಸಿಕ್ಕಿಕೊಂಡರೆ ಅಂಥವರಿಗೆ ಉಗ್ರ ಕಾರಾಗೃಹ ಶಿಕ್ಷೆಯನ್ನು ಕೊಡಲಾಗುವುದು.
ಈ ಬೋರ್ಡಿನ ಪಕ್ಕದಲ್ಲಿಯೇ ಮತ್ತೊಂದು ಬೋರ್ಡು. ಅದರಲ್ಲಿ ಅಹಿಂಸೆಯೇ ಧರ್ಮ, ಸತ್ಯವೇ ದೇವರು, ಮಹಾತ್ಮ ಗಾಂಧಿ ಎಂದು ಬರೆದಿತ್ತು. ಇವೆಲ್ಲವನ್ನೂ ಓದಿ ಮುಗಿಸಿ ಅಭಯಾರಣ್ಯವನ್ನು ಹೊಕ್ಕರು. ಗರಿಕೆ ಎಸಳುಗಳನ್ನು ಕುರುಕಿ ತಿನ್ನುವ ಮೊಲಗಳನ್ನು ನೋಡಿ ಆನಂದಿಸಿದರು. ಅಲ್ಲೇ ಜುಳ ಜುಳನೆ ಹರಿಯುತ್ತಿದ್ದ ಪುಟ್ಟ ನದಿಯಲ್ಲಿ ನೀರು ಕುಡಿಯುತ್ತಿರುವ ಜಿಂಕೆಗಳನ್ನು ನೋಡಿ ಹೋ ಓ ಎಂದು ಅವುಗಳನ್ನು ಅಟ್ಟಿಸಿಕೊಂಡು ಹೋದರು. ಸುಮಾರು ದೂರ ಓಡಿ ಸಾಕಾಗಿ ನೀರು ಕುಡಿದು ಅಲ್ಲಿಯೇ ಕುಳಿತು ದಣಿವಾರಿಸಿಕೊಂಡರು. ಹೀಗೆ ಕುಳಿತಿದ್ದಾಗ ಕೋತಿಗಳ ಹಿಂಡೊಂದು ಬಂದು ಇವರನ್ನು ಅಣಕಿಸತೊಡಗಿದವು. ಇವರು ಅವನ್ನು ಅಣಕಿಸಿದರು. ಅವು ಹಲ್ಲುಗಿಂಜಿದವು. ಇವರೂ ಹಲ್ಲುಗಿಂಜಿದರು. ಇದ್ದಕ್ಕಿದ್ದಂತೆಯೇ ಏನೋ ಭಾರೀ ಸದ್ದು ಕೇಳಿಸಿತು. ಕೋತಿಗಳು ಚದುರಿದವು. ಹುಡುಗರು ಬೆಚ್ಚಿದರು. ಒಂದಷ್ಟು ನಿಮಿಷಗಳ ನಂತರ ಹುಡುಗರಲ್ಲಿ ಉತ್ಸಾಹ ಮತ್ತೆ ಮೂಡಿತು. ಕೋತಿಗಳು ಓಡಿದ ಜಾಡನ್ನೇ ಹಿಡಿದು ನಡೆದರು. ಸುಮಾರು ದೂರ ನಡೆದ ಮೇಲೆ ಇಲ್ಲಿಂದ ಮುಂದಕ್ಕೆ ಯಾರಿಗೂ ಪ್ರವೇಶವಿಲ್ಲ ಎಂಬ ಬೋರ್ಡು ಕಣ್ಣಿಗೆ ಬೀಳಲು ಹುಡುಗರು ತೀವ್ರ ಕುತೂಹಲಿಗಳಾಗಿ ಮೆಲ್ಲ ಮೆಲ್ಲಗೆ ಯಾರ ಕಣ್ಣಿಗೂ ಬೀಳದಂತೆ ಮರಗಳ ಮರೆಯಲ್ಲಿ ಪೊದೆಗಳ ಗುಂಪಿನ ನಡುವೆ ನುಸುಳಿಕೊಂಡು ಕಣ್ಣಾಮುಚ್ಚಾಲೆ ಆಡುತ್ತಾ ಬಹಳ ದೂರ ಹೋದರು. ಆಗಲೇ ಸೂರ್ಯ ಮುದುಕನಾಗತೊಡಗಿದ್ದ. ಒಬ್ಬ ಹುಡುಗ ಅಲ್ಲಿ ಎಂದು ತೋರಿಸಿದ. ಉಳಿದವರೆಲ್ಲರೂ ನೋಡಿದರು. ದೂರದಲ್ಲಿ ಕೆಲವು ಸಾಲು ಮರಗಳು. ಅವುಗಳ ಕೊಂಬೆಗೆ ತೊಲೆ ಹಕ್ಕಿಗಳಂತೆ ಏನೋ ತೂಗಾಡುತ್ತಿವೆ. ಹುಡುಗರಿಗೆ ಈ ಪ್ರಾಣಿಗಳು ಯಾವ ಜಾತಿಯವು? ನೋಡಿಯೇ ತೀರಬೇಕೆಂಬ ದೃಢನಿರ್ಧಾರ ಎದೆಯಲ್ಲಿ ಹುಟ್ಟಿ ಮುಂದುವರೆದರು. ತೂಗಾಡುತ್ತಿರುವ ವಸ್ತುಗಳಿಗೆ ಕಾಲು ಕೈಗಳಿವೆ ಎನ್ನಿಸಿತು. ಹೋ ಹೋ, ಕೋತಿಗಳು ಸರ್ಕಸ್ ಮಾಡುತ್ತಿರಬೇಕು ಎನ್ನಿಸಿ ಇನ್ನೂ ಮುಂದುವರಿದರು. ಒಬ್ಬ ಹುಡುಗ ಲೇ ಸದ್ದು ಮಾಡದೆ ಅಲ್ಲಿ ನೋಡಿ ಎಂದ. ಆ ಮರಗಳ ಸುತ್ತ ಮೈಗೆ ಕಪ್ಪು ಉಡುಪು ಧರಿಸಿ ಮುಖವಾಡ ತೊಟ್ಟ ವ್ಯಕ್ತಿಗಳು ಓಡಾಡುತ್ತಿದ್ದರು. ಹುಡುಗರಿಗೆ ಮೈ ಜುಮ್ ಎಂದಿತು. ಕೆಲವರು ನಡುಗತೊಡಗಿದರು. ಹುಡುಗರನ್ನು ಹಿಂಬಾಲಿಸಿ ಬಂದ ಮೇಷ್ಟರೊಬ್ಬರನ್ನು ಮುಖವಾಡ ಧರಿಸಿದ್ದ ವ್ಯಕ್ತಿ ಬಂದು ಗಬಕ್ಕನೆ ಹಿಡಿದುಕೊಂಡಿತು. ಮೇಷ್ಟರು ಕೊಸರಾಡಿದರು. ಹುಡುಗರು ಬೆದರಿ ಪೊದೆಗಳಲ್ಲಿ ಅಡಗಿಕೊಂಡರು. ಮೇಷ್ಟರು ಕೇಳಿದರು, ನೀವು ಯಾರ್ರೀ? ನನ್ನ ಯಾಕೆ ಹಿಡ್ಕೊಂಡಿದ್ದೀರಿ? ನಾನು ಏನು ತಪ್ಪು ಮಾಡಿದ್ದೀನಿ? ಅಭಯಾರಣ್ಯದಲ್ಲಿ ನಿಮ್ಮಂಥ ದರೋಡೆಕೋರರೆಲ್ಲ ಸೇರ್ಕೊಂಡು ನಮ್ಮಂಥ ಪ್ರವಾಸಿಗಳ ತಲೆ ಹೊಡೆದು ದುಡ್ಡು ಕಿತ್ಕೊಳ್ಳೋಕೆ ನಿಂತಿದ್ದೀರಾ. ಇದನ್ನು ನಾನು ಅರಣ್ಯ ಇಲಾಖೆಯವರಿಗೆ ಬರೆದು ನಿಮಗೆಲ್ಲ ಶಿಕ್ಷೆ ಮಾಡಿಸದೆ ಹೋದರೆ. ಮೇಷ್ಟರ ಮುಖಕ್ಕೆ ಉತ್ತರವಾಗಿ ರಪರಪನೆ ನಾಲ್ಕಾರು ಏಟುಗಳು ಬಿದ್ದವು. ನೋಡು, ಅಲ್ಲಿ ತೂಗಾಡ್ತಾ ಇರೋವು ಏನು ಅಂತ ತಿಳಿದಿದ್ದೀ? ಅದೇ ಗತಿ ನಿನಗೂ ಆಯ್ತದೆ. ಅಷ್ಟೊತ್ತಿಗೆ ಇನ್ನಿಬ್ಬರು ಮುಖವಾಡ ಧರಿಸಿದ ವ್ಯಕ್ತಿಗಳು ಬಂದರು. ಏನೇನೋ ಮಾತನಾಡಿಕೊಂಡು ಮೇಷ್ಟರನ್ನು ನಡೀ ಎಂದರು. ಮೇಷ್ಟರಿಗೆ ಕೋಪ ಉಕ್ಕಿ ಉಕ್ಕಿ ಬಂತು. ನೀವು ಯಾರ್ರೀ? ಅದನ್ನು ಮೊದಲು ಬೊಗಳಿ. ನನ್ನ ಎಲ್ಲಿಗೆ ಕರ್ಕೊಂಡು ಹೋಯ್ತೀರಿ ಹೇಳಿ? ನನ್ನಂಥ ನಿರಪರಾಧಿ ಮೇಲೆ ಕೈ ಮಾಡೋಕೆ ನಿಮಗೆ ನಾಚಿಕೆ ಎನ್ನಿಸೋಲ್ಲ?
ಲೇ, ನಿನ್ನ ಇಲ್ಲೇ ಒದ್ದು ಸಾಯಿಸ್ಬಿಡ್ತೀವಿ. ಸಾಯಿಸ್ರಿ, ಈಗ ನಾನು ಬದುಕಿ ಏನು ಮಾಡಬೇಕಾಗಿದೆ? ನಡಿ ಮತ್ತೆ, ಮಾತಾಡ್ದೆ ಯಾಕೆ ಕೊಸರಾಡ್ತಾ ಇದ್ದೀ ಮತ್ತೆ? ಸಾವು ಮನುಷ್ಯನಿಗೆ ಬರೋದು ಒಂದೇ ಒಂದು ಸಲ, ಸಾವಿರ ಸಲ ಅಲ್ಲ. ತತ್ವ ಹೇಳ್ಬೇಡ ನಡಿಯೋ ಎಂದು ಮೇಷ್ಟ್ರನ್ನು ದರದರನೆ ಎಳೆದುಕೊಂಡು ಹೋದರು. ಹುಡುಗರೆಲ್ಲ ನಮ್ಮ ಮೇಷ್ಟ್ರನ್ನು ಬುಟ್ಟು ಬುಡಿ ಎಂದು ಕಿರುಚಿಕೊಂಡರೂ ಲೆಕ್ಕಕ್ಕೆ ತೆಗೆದುಕೊಳ್ಳಲಿಲ್ಲ. ಎಳೆದುಕೊಂಡು ಹೊರಟು ಹೋದರು. ಸ್ವಲ್ಪ ಹೊತ್ತು ಹಾಗೆಯೇ ಹೆಪ್ಪುಗಟ್ಟಿಕೊಂಡಿತು. ನಂತರ ಬಹುದೂರದಿಂದ ಢಂ ಎಂಬ ಸದ್ದಿನೊಡನೆ ಯಾವುದೋ ಮನುಷ್ಯ ಧ್ವನಿಯ ಚೀತ್ಕಾರ ಕೇಳಿಸಿತು. ಹುಡುಗ, ನಮ್ಮ ಮೇಷ್ಟ್ರನ್ನು ಸಾಯಿಸಬೇಡ, ಅವರು ಒಳ್ಳೆಯೋರು, ತುಂಬ ಒಳ್ಳೆಯೋರು, ದೇಶ ಎಂದ್ರೆ ಪ್ರಾಣ ಬಿಟ್ಕೋತಾರೆ ಎಂದು ಕಿರುಚುತ್ತಾ ಹಾಸಿಗೆಯ ಮೇಲೆ ದಿಢೀರನೆ ಕುಳಿತುಕೊಂಡು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ.